Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದೀರಿ ಅಂತ ಅಂದ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಬೆಳಗ್ಗೆ ಐದುವರೆಗೆ ಎದ್ದೆ ನೋಡಿರಿ ನಾನು ಇವತ್ತು. ಇವತ್ತು ಭಾಳ ಕೆಲಸ ಐತಿ, ಹಾಗಾಗಿ ಲಘು ಲಘು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಏನು ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ಮಾಡ್ಕೊಂಡ್ರೆ ಆತು ಅಂಥೇಳಿ. ಮತ್ತು ನಾವು ಟೈಮ್ ಮಾಡೋದು ಅಂದ್ರೆ ಕೆಲಸ ಆಗಂಗಿಲ್ಲ ನೋಡಿರಿ. ಹಾಗಾಗಿ ಸ್ವಲ್ಪ ಮಧ್ಯಾಹ್ನದ್ರು ಮನ್ಕೋಕೆ ಟೈಮ್ ಸಿಕ್ಕರೆ ಮನ್ಕೋಬೋದು. ಮತ್ತು ಇಲ್ಲಂತಂದ್ರೆ ಬೆಳಗ್ಗೆ ನಾವು ಅದೇ ಬೆಳಗ್ಗೆ ನಾವು ಟೈಮ್ ಮಾಡೋದು ಅಂದ್ರೆ ಏನೂ ಕೆಲಸ ಆಗಂಗಿಲ್ಲ, ಮತ್ತು ಮೇಲೆಲ್ಲ ಆಳಸಿ ಆಗಿಬಿಡ್ತೈತಿ, ಮತ್ತು ಬೇಜಾರಾಗ್ಬಿಡ್ತೈತಿ, ಅದಕ್ಕೂ ಮನಸ್ಸೇ ಇರೋಂಗಿಲ್ಲ, ಮತ್ತು ಒಂದು ಪಾಸಿಟಿವ್ ಎನರ್ಜಿ ಕೂಡ ನಮಗೆ ಬರಂಗಿಲ್ಲ ನೋಡಿರಿ. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದೇನಿ. ಅಂದ್ರೆ ಬೆಳಗ್ಗೆ ದಿನ ಆಲ್ಮೋಸ್ಟ್ ಆರು ಗಂಟೆ ಅದು ಎದ್ದಿರ್ತೇನೆ, ಬಟ್ ಇವತ್ತು ಐದೂವರೆಗೆ ಎದ್ದೇನಿ. ಸೊ ಫ್ರೆಂಡ್ಸ್ ನೋಡಿರಿ, ಐದೂವರೆಗೆ ಎಲ್ಲ ಕಸದೆಲ್ಲ ಹುಡ್ಕೊಂಡು ರಂಗೋಲಿ ಅದು ಹಾಕಾಕತ್ತೀನಿ. ಆರು ಗಂಟೆ ಅನ್ಕೊಡು ಏನೋ ಇಷ್ಟು ಬೆಳಕು ಬಿದ್ದೈತಿ. ಸೊ ಫ್ರೆಂಡ್ಸ್, ರಂಗೋಲಿ ಅದು ಹಾಕಿ ಆದಮೇಲೆ ಇನ್ನೂ ಜಳಕ ಅದು ಐತೆ ನೋಡಿರಿ ಫ್ರೆಂಡ್ಸ. ಇಲ್ಲಿ ಸನಿಕೆಗಳಪ್ಪನು ಅವ್ರದ್ದೇನೋ ಬ ಎಂಟ್ರಿ ಮಾಡೋದಿತ್ತು ಅಂತ ಮೊಬೈಲ್ದೊಳಗೆ ಅವ್ರದ್ದು ಕೆಲಸದ ಬಗ್ಗೆ ಅವ್ರು ಏನೇನೋ ಕೆಲಸ ಅದು ಮಾಡ್ಕೊಂತ ಕುಂತಿದ್ರು ನೋಡಿರಿ. ಅವರು ಲಘುನೇ ಎದ್ದಿದ್ದಾರೆ, ಅವ್ರದ್ದು ಕೆಲಸ ಐತೆ ಅಂಥೇಳಿ. ಶ್ರೇಹಾನಂತೂ ಮನ್ಕೊಂಡಾನು, ಇನ್ನು ಇನ್ನು ನಾವಿಬ್ಬರೇ ಎದ್ದೇವ್ರಿ. ನೋಡ್ಬೋದು ರೀ ಫ್ರೆಂಡ್ಸ, ಬೆಳಗ್ಗೆ ಎಷ್ಟಾಗೈತೆ ಅಂಥೇಳಿ ನೋಡಿರಿ. ಆರೂವರೆ ಆಗಿ ಹೋಗೈತಿ. ಹಾಂ, ಇಷ್ಟ ಬೆಳಗ್ಗೆ ಬಿದ್ದೈತಿ ಮತ್ತು ಹೊರಗೆ ಜಿಟಿ ಜಿಟಿ ಮಳೆನೂ ಬರಾಕತ್ತೈತಿ ನೋಡಿರಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಸೊ ಫ್ರೆಂಡ್ಸ ನೋಡಿರಿ, ಈಗ ನಾಷ್ಟಾಕ ಚಪಾತಿ ಮತ್ತು ಹೆಸ್ ಇದು ಚೆನ್ನಂಗಿ ಕಾಳು ಪಲ್ಯ ಮಾಡೇನಿ ನಾನು ಬೆಳಗ್ಗೆ ಬೆಳಗ್ಗೆ. ಶ್ರೀಹಾನ್ಗಂತೂ ಚಪಾತಿ ಭಾಳ ಇಷ್ಟ, ಮತ್ತು ಚೆನ್ನಂಗಿ ಕಾಳು ಪಲ್ಯ ಮಾಡೇನಿ. ಚೆನ್ನಂಗಿ ಕಾಳು ಕುದಿಸಿರ್ಲಿಲ್ಲ ರಾತ್ರಿ, ನಂಗೆ ನೆನಪಾಗಲಿಲ್ಲ. ಹಾಗಾಗಿ ಡೈರೆಕ್ಟಾಗಿ ಕುದಿಸಿ, ಸಾರಿ <laughs> ಅಂದರೆ ನೆನೆ ಹಾಕಿರಲಿಲ್ಲ, ಡೈರೆಕ್ಟಾಗಿ ಕುದಿಸಿದ್ರಿ. ಕುದಿಸಿ ಒಗ್ಗರಣೆ ಕೊಟ್ಟೇನಿ. ಸ್ವಲ್ಪ ರಾತ್ರಿ ಅರ್ಧ ಅನ್ನ ಉಳಿದಿತ್ತು, ಮತ್ತು ಅದನ್ನ ಸ್ವಲ್ಪ ಒಗ್ಗರಣೆ ಅನ್ನ ಮಾಡೇನಿ ನೋಡಿರಿ. ಸ್ವಲ್ಪ ಒಂದೆರಡು ಚ ಒಂದು ಚಪಾತಿ ಅಥವಾ ಎರಡು ಚಪಾತಿಯಿಂದ ಸ್ವಲ್ಪ ಅನ್ನ ಉಂಡ್ರೆ ಹೊಟ್ಟೆ ತುಂಬ್ತೈತಿ. ಯಾಕಂದ್ರೆ ನಾನು ದಿನ ಯಾವಾಗಲೂ ಒಗ್ಗರಣೆ ಅನ್ನೋದು ಮಾಡೋಂಗಿಲ್ಲ, ಇವತ್ತು ನಾನು ಒಗ್ಗರಣೆ ಮಾಡೇನಿ. ಮತ್ತು ಐತಿ, ಮತ್ತು ಏನು ಮಾಡೋದು, ವೇಸ್ಟ್ ಆಗ್ತೈತಲ್ರಿ ಮಧ್ಯಾಹ್ನ. ಮತ್ತು ಅನ್ನದ ಉಳಿತಂದ್ರೆ ನಾನು ಒಂದೊಂದು ಸಲ ಮಧ್ಯಾಹ್ನ ಊಟ ಮಾಡ್ತೇನೆ, ಒಂದೊಂದು ಸಲ ಊಟ ಮಾಡೋಂಗಿಲ್ಲ. ಏನಾದರೂ ಚಪಾತಿ ಇತ್ತಂದ್ರೆ ಚಪಾತಿನ ತಿಂದು ಸುಮ್ಮಾಗಿಬಿಡ್ತೇನೆ ನೋಡಿರಿ. ಮತ್ತು ಒಗ್ಗರಣೆ ನಾನು ಮಾಡಿದ್ನೆ, ಅದನ್ನು ಆಮೇಲೆ ನಾಷ್ಟ ಅದು ಮಾಡಿದ್ರೆ ಆತು ನೋಡಿರಿ. ಶ್ರೀಹಾನ್ಗೆ ಸಾಲಿಗೆ ರೆಡಿ ಮಾಡಕತ್ತಾರೆ ಅವ್ರ ಡ್ಯಾಡಿ. ನಾನು ಚಪಾತಿ ಮಾಡಿ ಅವಂಗೆಲ್ಲ ಡಬ್ಬಿ ಅದು ಕಟ್ಟೋದೈತ್ರಿ ಫ್ರೆಂಡ್ಸ. ಫ್ರೆಂಡ್ಸ್ ನೋಡಿರಿ, ಹಾಟ್ ಬಾಕ್ಸ್ ಒಳಗೆ ಹಾಕಿಡಾಕತ್ತೀನಿ. ಸ್ವಲ್ಪ ಹಾಟ್ ಬಾಕ್ಸ್ ಒಳಗೆ ಹಾಕಿಟ್ನಿ ಅಂತಂದ್ರೆ ಸ್ವಲ್ಪ ಬೆಚ್ಚಗಿರ್ತಾವೆ ರೀ. ಮತ್ತು ಶ್ರೀಹಾನ ಜಳಕದು ಮಾಡಿ ಬಂದ ನಾಷ್ಟದು ಮಾಡೋ ಮಟ್ಟ ಸ್ವಲ್ಪ ಬಿಸಿ ಇರ್ತಾವೆ ಅಂತೇಳಿ ಹಾಕಿಟ್ಟೇನಿ ನೋಡಿರಿ. ಇನ್ನು ಎಲ್ಲ ಅಡುಗೆದಂತೂ ಆಗೈತಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಅಂತಂದ್ರೆ ಆವಾಗಿಂದ ನಮ್ದು ಏನು ಕೆಲಸ ಇರ್ತೈತಲ್ಲ ಅದನ್ನ ನಾವು ಲಘು ಲಘು ಕ್ಲೀನ್ ಮಾಡ್ಕೊಂಡು ಅಂದ್ರೆ ಅದ್ರೊಳಗೂ ಕಿಚನ ಕ್ಲೀನ್ ಇತ್ತಂದ್ರೆ ನಮ್ಗೆ ಭಾಳ ಖುಷಿ ಆಗ್ತೈತೆ ನೋಡಿರಿ. ಹಾಗಾಗಿ ನಾನು ಯಾವಾಗೂ ಕಿಚನ್ ನಂದು ಅಡುಗೆ ಅದು ಆತಂದ್ರೆ ಎಲ್ಲ ಕ್ಲೀನಾಗಿ ಒಂದು ಅರ್ವಿಲಿ ಅರ್ವಿಲೆ ಸ್ವಲ್ಪ ಅರ್ವಿ ಎಲ್ಲ ತೋಸ್ಕೋತೇನೆ ರೀ. ತೋರ್ಸಾದ್ಮೇಲೆ ಎಲ್ಲ ಈ ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡ್ರೆ ಮನ್ಸಿಗೆ ಸಮಾಧಾನವೂ ಸಿಗ್ತೈತಿ. ಹಾಂ, ಒಂದು ಕಿಚನ್ ಕ್ಲೀನ್ ಆತಂಥೇಳಿ. ಇದು ನೋಡಿರಿ ಐಸ್ ಕ್ರೀಮ್ ಪೌಡ್ರ್ ಐತಿ, ಹಂಗೆ ತಂದು ಇಟ್ಟಿದ್ನಿ ರೀ ನಾನು, ಇದನ್ನ ಮಾಡೇ ಇಲ್ಲ. ಅದ್ರೊಳಗೆ ಮತ್ತು ಮಳೆನೂ ಸ್ಟಾರ್ಟ್ ಆಯ್ತು. ಶ್ರೀಹಾನಿದ ಐಸ್ ಕ್ರೀಮ್ ಪೌಡ್ರ್ ನೋಡಿದ್ರು ಮಮ್ಮಿ ಮಾಡು ಮಾಡಂತ ಬರೀ ಚಾಲು ಮಾಡತ್ತಿದ್ದ. ಸೊ ಫ್ರೆಂಡ್ಸ್ ನೋಡಿರಿ, ಫಾಸ್ಟಾಗಿ ವಿಡಿಯೋ ಮಾಡೀನಿ. ಜಳಕ ಅಂತೂ ಆತು, ಎಲ್ಲ ಕೆಲಸನೂ ಆತು, ಮನೆ ಕೆಲಸ, ಅರ್ವಿ, ಭಾಂಡೆ, ಕಸ ಪರಿಶಿ ಎಲ್ಲ ಕ್ಲಿಯರಾಗಿ ಕೆಲಸ ಆತ್ರಿ. ಸೊ ಬರ್ರಿ ಫ್ರೆಂಡ್ಸ, ನಾನೀಗ ಮುಖಕ್ಕೆ ಇದು ಕಡಲೆ ಹಿಟ್ಟು ಹಚ್ಕೊಂಡ ಮತ್ತು ಅರಿಶಿನ, ಕಡಲೆ ಹಿಟ್ಟು, ಹಾಲು ಮತ್ತು ಅದ್ರೊಳಗೆ ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಮುಖಕ್ಕೆ ಅಪ್ಲೈ ಮಾಡಿದೆ ಮಾಡೇನಿ ನೋಡಿರಿ. ಮತ್ತು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟೇನಿ. ಮತ್ತು ಮುಖ ತೊಳ್ಕೊಂಡೇನಿ. ಮುಖ ತೊಳ್ಕೊಂಡು ಬಂದು ಜಸ್ಟ್ ನಾನೇನು ಮುಖಕ್ಕೆ ಕ್ರೀಮ್ ಅದು ಹಾಕಿಲ್ಲ. ಬರೀ ಏನು ಮಾಡೇನಪ್ಪ ಅಂತಂದ್ರೆ ಕಣ್ಣಿಗೆ ಕಾಡಿಗೆ ಅಷ್ಟು ಹಚ್ಕೊಂಡೇನಿ, ಮತ್ತು ಒಂದು ಟಿಕ್ಲಿ, ಒಂದು ಸ್ವಲ್ಪ ಲೈಟಾಗಿ ಲಿಪ್ ಬಾಂಬ ಹಚ್ಕೊಂಡೇನಿ ನೋಡಿರಿ. ಫ್ರೆಂಡ್ಸ್ ನೋಡ್ಬೋದು ರೀ, ಟೈಮ್ ಹನ್ನೊಂದುವರೆ ಆಗೈತಿ, ನಿಮ್ಗೆ ಕಾಣಿಸಾಕತ್ತೈತೆ ಅನಿಸ್ತೈತಿ.
ಈಗ ಅಡುಗೆ ಹಚ್ಚಿದ್ದೆ ನೋಡಿರಿ, ಫಸ್ಟ್ ಕ್ಲಾಸ್ ನನಗೆ ಭಾಳ ಇದಾಗ್ತೈತಿ.
ಮತ್ತು ನನಗೇನು ಗೊತ್ತು, ಕಣ್ಣಿಗೆ ಕಾಡಿಗೆ ಹಚ್ಕೊಂಡೆ ಅಂದ್ರೆ ಭಾಳ ಖುಷಿ ಆಗ್ತೈತೆ.
ಕಡಲೆ ಹಿಟ್ಟು ಹಚ್ಚಿ ಮುಖ ತೊಳ್ಕೊಂಡೀನಿ ರೀ. ಈಗ ಕಡಲೆ ಹಿಟ್ಟು, ಅರಿಶಿನ ಮತ್ತು ಹಾಲು ಹಾಕಿ ತೊಳ್ಕೊಂಡಾದ್ಮೇಲೆ ಈಗ ನೆಕ್ಸ್ಟ್ ಬರ್ರಿ, ನಾನಿವತ್ತು ರವೆ ಲಡ್ಡು ಮಾಡಕ್ಕಿದ್ದೀನಿ, ಹೆಂಗಂತ ತೋರಿಸ್ತೇನೆ ನೋಡಿರಿ, ಕಂಟಿನ್ಯೂ ಮಾಡ್ತೀನಿ.
ನನಗೆ ನನಗೆ ಫೇವ್ರೇಟ್ ನೋಡಿರಿ ಕಣ್ಣಿಗೆ ಕಾಡಿಗೆ. ನಾನು ಎಲ್ಲಿ ಹೋಗ್ಬೇಕಾದ್ರೂ ಕಣ್ಣಿಗೆ ಕಾಡಿಗೆ ಹಚ್ಕೊಂಡ್ರೆ ನನಗೆ ಒಂದು ಭಾಳ ಖುಷಿ ಕೊಡ್ತೈತಿ ಕಣ್ಣಿಗೆ ಕಾಡಿಗೆ ಹಚ್ಕೊಂಡೆ ಅಂದ್ರೆ. ಬರ್ರಿ ಫ್ರೆಂಡ್ಸ.
ಸೊ ಬರ್ರಿ ಫ್ರೆಂಡ್ಸ.
ಫ್ರೆಂಡ್ಸ ನೋಡಿರಿ, ಇಲ್ಲಿ ಬೆಣ್ಣೆ ಇತ್ತು ಮತ್ತು ನಾನೀಗ ಅದನ್ನ ಬೆಣ್ಣೆ ಎಲ್ಲ ಬಿಸಿ ಮಾಡಾಕತ್ತೀನಿ. ಸ್ವಲ್ಪ ತುಪ್ಪ ಆಗಲಿ ರೀ. ನಾನಿವತ್ತು ರವೆ ಉಡ್ಡಿ ಸಾರಿ ರವೆ ಉಂಡೆ ಮಾಡಾಕಿದ್ದೀನಿ. ಹಾಗಾಗಿ ಇದು ತುಪ್ಪ ಎಲ್ಲ ನಾನು ಮಾಡ್ಕೋಕತ್ತೀನಿ ನೋಡಿರಿ. ಯಾಕಂದ್ರೆ ಮನೆಯೊಳಗೆ ಸ್ವಲ್ಪ ತುಪ್ಪ ಕಡಿಮೆ ಐತಿ, ಮತ್ತು ಹೆಂಗಾದ್ರೂ ಬೆಣ್ಣೆ ಐತಿ, ಅದನ್ನೆಲ್ಲ ಕರಗಿಸ್ಕೊಂಡ್ರೆ ಆತಂತೇಳಿ ನೋಡಿರಿ ಫ್ರೆಂಡ್ಸ್. ಈ ಥರ ಎಲ್ಲ ಕ್ಲೀನಾಗಿ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಇದಾತಪ್ಪ ಅಂತಂದ್ರೆ ಇದಕ್ಕೆ ಕರಿಯಲಿ ಹಾಕ್ಬೋದಿತ್ತು, ಬಟ್ ಕರಿಯಲಿ ಇಲ್ಲ, ಇಲ್ಲಾಂದರೆ ವೀಳ್ಯದೆಲೆನೂ ಹಾಕ್ಬೋದು, ಅದು ಇಲ್ಲ. ಹಾಗಾಗಿ ಜಸ್ಟ್ ಉಪ್ಪು ಹಾಕಿ ಅಷ್ಟೇ ನಾನು ಅದನ್ನ ತುಪ್ಪ ರೆಡಿ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಇಲ್ಲಿ ನಾನು ಎರಡು ಬಟ್ಲ ತೊಗೊಂಡೇನಿ, ಸೇಮ್ ಬಟ್ಲ ರೀ ಇವ ನೋಡ್ಬೋದು ರೀ. ಸೇಮ್ ಕ್ವಾಂಟಿಟಿ ಒಳಗೆ ನಾನು ರವೆ ತೊಗೊಂಡೇನಿ ನೋಡಿರಿ. ಒಂದು ಒಂದು ಕ್ವಾಂಟಿಟಿ ರವೆ ತೊಗೊಂಡೇನಿ, ಮತ್ತೊಂದು ಸೇಮ್ ಅದ್ರದ್ದಷ್ಟನ ಸಕ್ಕರೆ ತೊಗೊಂಡೇನಿ ನೋಡಿರಿ. ಸೇಮ್ ಅದಾವ್ರಿ ಇಲ್ಲಿ, ನಿಮ್ಗೆ ತೋರಿಸ್ತೇನೆ ನೋಡಿರಿ ಹೆಂಗೆ ಅದಾವು ಫ್ರೆಂಡ್ಸ್. ನಾನು ರವೆ ಲಡ್ಡು ಆ್ಯಕ್ಚುಲಿ ಪಾಕದೊಳಗೆ ಪಾಕದೊಳಗೂ ಮಾಡ್ತಾರೆ, ನಾನಿಲ್ಲ ಹಂಗೆ ಮಾಡ್ತೇನೆ ರೀ. ಮತ್ತು ಅದಕ್ಕೆ ಮೇನಾಗಿ ತುಪ್ಪ ಬೇಕಾಗ್ತೈತಿ. ತುಪ್ಪ ಇದ್ರೆ ಭಾಳ ಟೇಸ್ಟಿಯಾಗಿ ಆಗ್ತಾವೆ. ಮತ್ತು ನಾವು ಸ್ವಲ್ಪ ಹಾಲು ಹಾಕ್ಬೋದು ಅಥವಾ ನಾವು ನೀರು ಹಾಕಿ ನಾವು ನಾದ್ಬೋದು ರೀ. ಹಿಟ್ಟನ್ನು ನಾದ್ಬೋದು ಅಂದ್ರೆ ಕ್ಲೀನಾಗಿ ಅದನ್ನ ಮಿಕ್ಸರ್ ಮಾ ಮಿಕ್ಸ್ ಮಾಡ್ಕೊಬೋದು ರೀ ನಾವು. ಮತ್ತು ಇಲ್ಲಿ ನಾನು ಒಂದು ಬಟ್ಲ ಏನು ತೊಗೊಂಡೇನಿ ನೋಡಿರಿ ರವೆ, ಅದಕ್ಕೆ ಇನ್ನೊಂದು ಸ್ವಲ್ಪದಷ್ಟು ಅಂದ್ರೆ ಒಂದು ದೇಡ್ ಬಟ್ಲಾದಷ್ಟು ಇಲ್ಲಿ ರವಾನ ನಾನು ಹಾಕಾಕತ್ತೀನಿ ನೋಡಿರಿ ರವೆ ಲಡ್ಡು ಮಾಡೋಕೆ. ಫ್ರೆಂಡ್ಸ್ ಇಲ್ಲಿ ನಾನು ಒಂದು ಕಪ್ಪ ರವೆ ತೊಗೊಂಡೇನಿ, ಸಾರಿ ದೀಡ್ ಕಪ್ ರವೆ ತೊಗೊಂಡೇನಿ, ಮತ್ತು ಒಂದು ಕಪ್ಪ ಒಂದು ಬಟ್ಲದ ಅಷ್ಟು ಸಕ್ಕರೆ ತೊಗೊಂಡೇನಿ ನೋಡಿರಿ. ನಾವು ಸಕ್ಕರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ಅಂದ್ರೆ ಒಬ್ಬರು ಸ್ವೀಟ್ ಇಷ್ಟಪಡ್ತಾರೆ ಮತ್ತು ಸ್ವೀಟ ಒಬ್ಬರು ಹೆಚ್ಚು ಇಷ್ಟಪಡೋಂಗಿಲ್ಲ. ನಮಗಂತೂ ಸ್ವೀಟ್ ಇಷ್ಟ ಆಗ್ತೈತಿ, ನೋಡೋಣ ಒಂದು ಸ್ವಲ್ಪ ಕಡಿಮೆ ಮಾಡ್ಬೇಕಂತ ಅನ್ಕೊ ಅನ್ಕೋಕೋತೀನಿ ರೀ ನಾನು. ಯಾಕಂದ್ರೆ ಭಾಳ ಸ್ವೀಟ್ ಆದ್ರೆ ರವೆ ಲಡ್ಡು ಚಂದ ಆಗಂಗಿಲ್ಲ, ಹಾಗಾಗಿ ಟೇಸ್ಟಿ ಆಗಂಗಿಲ್ಲ. ಇಲ್ಲಿ ನಾನು ನಾಲ್ಕು ಏಲಕ್ಕಿ ತೊಗೊಂಡೆ ನೋಡಿರಿ, ಸಿಪ್ಪೆ ಸಮೇತ ನಾನು ಮಿಕ್ಸರ್ ಮಾಡಾಕತ್ತೀನಿ.
ಮತ್ತು ಇಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಅದ ನೋಡಿರಿ. ಇದನ್ನ ನಾವು ಹಬ್ಬದೊಳಗದು ಮಾಡ್ಬೇಕಂತ ಏನಿಲ್ಲ, ಯಾವಾಗ ಬೇಕಾದಾಗ ನಾವು ಮಾಡಿ ತಿನ್ಬೋದು. ನಾನು ವಿಶೇಷವಾಗಿ ಇಲ್ಲಿ ನಾಗರ ಪಂಚಮಿ ಐತೆ ನೋಡ್ರಿ, ಹಾಗಾಗಿ ಮಾಡಾಕತ್ತೀನಿ ರೀ ರವೆ ಲಡ್ಡು. ಸ್ವಲ್ಪ ವಿಡಿಯೋ ಬರೋಕೆ ಟೈಮ್ ಆಗಿದೆ, ಕ್ಷಮಿಸ್ರಿ ಫ್ರೆಂಡ್ಸ. ನೋಡಿರಿ, ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ ನಾನು. ಮತ್ತು ಇಲ್ಲಿ ಕಡಾಯಿ ಬಿಸಿ ಮಾಡಾಕಿಟ್ಟೇನಿ. ಇದ್ರೊಳಗೆ ನಾನು ರವೆ ಹುರ್ಕೋತೇನೆ ನೋಡಿರಿ, ಹೆಂಗೆ ಹುರ್ಕೋದಂತ ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ್. ಇಂಥವೆಲ್ಲ ನಾನು ಏನಾದರೂ ಎಕ್ಸ್ಟ್ರಾ ಅಡುಗೆ ಅದು ಏನಾದರೂ ಇತ್ತಂದ್ರೆ ಮಾಡೋದು. ಶ್ರೇಹಾನ ಸ್ಕೂಲಿಗೆ ಹೋದ್ಮೇಲೆ ಮಾಡ್ಬೇಕಾಗ್ತೈತಿ, ಇಲ್ಲಂತಂದ್ರೆ ಅವ ನಡ್ಕ ನಡ್ಕ ನನಗೆ ಡಿಸ್ಟರ್ಬ್ ಮಾಡ್ತಾನೆ ಬಂದ. ಇಲ್ಲಾಂದ್ರೆ ಏನಾಗ್ತಾನೋ ಏನಾಗ್ತೈತಿ, ಹೊರಗೆ ಹೋಗಿ ಆಟ ಆಡ್ತಾನೆ ನೋಡ್ರಿ, ಆ ಕಡೆ ಒಂದು ಲಕ್ಷ ಈ ಕಡೆ ಒಂದು ಲಕ್ಷ ಆಗ್ತೈತಿ. ಅವ್ನು ಸ್ಕೂಲಿಗೆ ಹೋದಾಗ ನಾನು ಈ ಥರ ರೆಸಿಪಿ ಅದು ಮಾಡಿರ್ತೀನಿ ರೀ. ಇಲ್ಲ ನಾವು ಇದ್ದಾಗ ಹೆಚ್ಚು ಮಾಡಿರಂಗಿಲ್ಲ. ಅವ ಬ ಸ್ಕೂಲಿಂದ ಬರೋಕ್ಕಿಂತ ಮುಂಚೆ ಅಥವಾ ಸ್ಕೂಲಿಂದ ಬಂದ ಬರೋ ಸ್ಕೂಲಿಗೆ ಹೋದ್ಮೇಲೆ ಆದ್ರೂ ಮಾಡ್ತೇನೆ, ನಾವು ಬರ್ತಿಂಕ ಮುಂಚೆ ಸ್ವಲ್ಪ ಹೊತ್ತಿದ್ದಾಗಾದ್ರೂ ಮಾಡಿರ್ತೀನಿ ರೀ. ನಾನು ಇಲ್ಲಿ ಮೇನಾಗಿ ತುಪ್ಪ ಹಾಕೀನಿ ನೋಡಿರಿ. ತುಪ್ಪದೊಳಗೆ ಎಲ್ಲ ಹುರಿಯಾಕತ್ತೀನಿ. ಮತ್ತು ತುಪ್ಪ ನಾನು ಸ್ವಲ್ಪ ಇಲ್ಲಿ ಏನಾತಪ್ಪ ಅಂತಂದ್ರೆ ಸ್ವಲ್ಪ ಭಾಳ ಕಾಯ್ತ್ರಿ ತುಪ್ಪ, ಬಟ್ ಏನು ಅಷ್ಟೇನು ಹೊತ್ತಲಿಲ್ಲ, ಟೇಸ್ಟಿ ಆಗೈತೆ ತುಪ್ಪ. ಮತ್ತು ನಮಗೆ ಎಷ್ಟು ತುಪ್ಪ ಹಾಕ್ತಲ್ಲ ಅಷ್ಟು ಟೇಸ್ಟಿಯಾಗಿ ರವೆ ಲಡ್ಡು ಬರ್ತಾವೆ ನೋಡಿರಿ. ಇದನ್ನ ನಾನು ಕ್ಲೀನಾಗಿ ಹುರಿಯಾಕತ್ತೀನಿ ಫ್ರೆಂಡ್ಸ್. ಇಲ್ಲಿ ಮಿಕ್ಸರ್ ಮಾಡೋಕೆ ಇಟ್ಟೇನಿ ನೋಡಿರಿ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ರವೆ ಲಡ್ಡು ಹಾಕಾಕತ್ತೀನಿ, ಸಾರಿ ರವೆ ಲಡ್ಡು ಮಾಡಾಕತ್ತೀನಿ ನಾನು, ನೋಡ್ಬೋದು ರೀ. ಈಗ ಏನು ಅಂದ್ರೆ ರವೆ ಲಡ್ಡು ಅಂತೂ ರೆಡಿ ಆಗಾಕತ್ತಾವು ನೋಡಿರಿ. ಮತ್ತು ಕಮೆಂಟ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಕೊಡಿರಿ ಒಂದು, ಮತ್ತು ಇಷ್ಟ ಆದ್ರೆ ಹಂಗೆ ಶೇರ್ ಮಾಡಿರಿ. ರವೆ ಅಂತೂ ಕ್ಲೀನಾಗಿ ನಾನು ಎಲ್ಲ ತುಪ್ಪದೊಳಗೆ ಹುರ್ಕೊಂಡೆ ನೋಡಿರಿ. ಮತ್ತು ನಮ್ಗೆ ಹೆಚ್ಚು ತುಪ್ಪ ಹಾಕಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ, ಹಂಗೆ ನಾನು ಹೆಚ್ಚು ತುಪ್ಪನ ಹಾಕೀನಿ. ಮತ್ತು ನೋಡಿರಿ, ಇಲ್ಲಿ ಸ್ವಲ್ಪ ಸಕ್ಕರೆ ಏನು ಪುಡಿ ಹಾಕಿದ್ದೆ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಬೇಕಾಗ್ತೈತಿ. ಎಲ್ಲ ಒಮ್ಮೆಲೆನ ಮಿಕ್ಸ್ ಮಾಡಬಾರ್ದು ರೀ. ಮಿಕ್ಸ್ ಮಾಡಿದ್ರೆ ಅಷ್ಟು ಇದು ಆಗಂಗಿಲ್ಲ, ಎಷ್ಟು ಬೇಕಲ್ಲ ಅಷ್ಟಷ್ಟು ನೋಡಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನೋಡಿರಿ ಇಲ್ಲಿ ಫ್ರೆಂಡ್ಸ್, ನಾನು ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ ಫ್ರೆಂಡ್ಸ್. ಇದಕ್ಕೆ ನಾವು ಹಾಲು ಹಾಕಿರ್ತೇವೆ ನೋಡಿರಿ. ಹಾಲು ಹಾಕ್ಬೋದು ಮತ್ತು ಇಲ್ಲಾಂತ ನಮ್ಗೆ ನೀರು ಕೂಡ ಹಾಕ್ಬೋದು ರೀ. ನಾವು ಹಾಲು ಹಾಕಿದ್ರೆ ಸ್ವಲ್ಪ ದಿನ ಅಂದ್ರೆ ಒಂದು ಎಂಟರಿಂದ ಹದಿನೈದು ದಿನ ನಾವು ಇಟ್ಟು ತಿನ್ಬೋದು ರೀ. ಇಲ್ಲಂತಂದ್ರೆ ಹಾಲು ಹಾಕೋ ಹಾಕಿದ್ರಿಂದ ಹಾಕೋದ್ರಿಂದ ಕೆಡ್ತಾವೆ ರೀ ರವೆ ಲಡ್ಡು. ಅದಕ್ಕೆ ಅಷ್ಟು ಸ್ವಲ್ಪ ಮಾಡಿ ತಿನ್ಬೋದು ರೀ ನಾವು. ಯಾಕಂತಂದ್ರೆ ಭಾಳ ಮಾಡಿಟ್ಟು ಅಂದ್ರೆ ಕೆಡ್ತಾವೆ. ಹಾಗಾಗಿ ನೋಡಿರಿ ಇಲ್ಲಿ ಈ ಥರ ಎಲ್ಲ ಕ್ಲೀನಾಗಿ ಸಕ್ಕರೆ ಮತ್ತು ರವೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ನಾನು ಮಿಕ್ಸ್ ಮಾಡಾಕತ್ತೀನಿ ಹೆಂಗಂತೇಳಿ.
ಫ್ರೆಂಡ್ಸ ನೋಡಿರಿ, ಇಲ್ಲಿ ನಾನು ಒಂದು ಗ್ಲಾಸ ಹಾಲು ತೊಗೊಂಡೇನಿ. ಆ ಹಾಲಿಗೆ ಇದ್ರೊಳಗೆ ಮಿಕ್ಸ್ ಮಾಡ್ತೀನಿ. ಒಮ್ಮೆಲೆ ನಾ ಹಾಲು ಹಾಕಬಾರ್ದ್ರಿ, ಸ್ವಲ್ಪ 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 ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ಇಷ್ಟು ನಾನು ತೊಗೊಂಡೇನಿ. ಯಾಕಂತಂದರೆ ಇದ್ರೊಳಗೆ ಕೆನೆ ಇತ್ತು, ನಾನು ಕೆನೆ ಆ ಕಡೆ ಈ ಕಡೆ ಮಾಡ್ತಾ ತೆಗಿಕತ್ತೀನಿ. ಚಮಚೆ ನೋಡಿರಿ, ಈಗ ಚಮಚೆ ತೊಗೊಂಡು ನಾನು. ಡೈರಿ ಹಾಲು ಐತಲ್ರಿ, ಹಾಗಾಗಿ ಕೆನೆ ಭಾಳ ಬಂದಿರ್ತೈತಿ. ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಬೇಕಾಗ್ತೈತಿ. ಒಮ್ಮೆಲೆನ ಹಾಕಿ ಮಿಕ್ಸ್ ಮಾಡಿದ್ರೆ ಅಷ್ಟು ಸರಿ ಬರೋಂಗಿಲ್ಲ. ಹಾಗಾಗಿ ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಕೋತೀನಿ. ಶ್ರೀಹಾನಂದು ಸಾಲಿಗೆ ಹೋಗಿದ್ದಾನೆ ರೀ. ಮಧ್ಯಾಹ್ನ ಟೈಮ್ ಬಂದು ಹನ್ನೆರಡು ಹನ್ನೆರಡುವರೆ ಆಗೈತಿ. ಈಗ ಅಷ್ಟರೊಳಗೆ ಇದನ್ನೆಲ್ಲ ಮಾಡಿ ಮುಗಿಸಿದ್ರೆ ಆತು ನೋಡಿರಿ. ಎಲ್ಲ ಕ್ಲೀನಾಗಿ ನಾನು ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡೇನಿ ನೋಡಿರಿ. ಈ ಥರ ಏಕ್ದಮ್ ಸಾಫ್ಟಾಗಿ ಆಗೈತಿ. ಮತ್ತು ಏನು ಸ್ವಲ್ಪ ಡ್ರೈ ಫ್ರೂಟ್ಸ್ ಇತ್ತು ನೋಡಿರಿ, ನಾನು ಇದ್ರೊಳಗೆ ಮಿಕ್ಸ್ ಮಾಡೀನಿ. ಅದು ವೀಡಿಯೋ ಸ್ಕಿಪ್ ಆಯ್ತು. ನಾನು ರವೆ ಏನು ಹುರಿಯತ್ತಿದ್ದು ನೋಡಿರಿ, ಆವಾಗನ ಡ್ರೈ ಫ್ರೂಟ್ಸ್ ಅಂದ್ರೆ ನನ್ನ ಕಡೆ ಬರೀ ಬಾದಾಮ್ ಅಷ್ಟೇ ಇದ್ದವು ರೀ. ಹಾಗಾಗಿ ಬಾದಾಮ್ ಅಷ್ಟೇ ಹಾಕಿ ನೋಡಿರಿ ಫ್ರೆಂಡ್ಸ್. ಎಷ್ಟು ಟೇಸ್ಟಿ ಆಗ್ತಾವೆ ಅಂತಂದ್ರೆ ಭಾಳ ಟೇಸ್ಟಿ ಆಗ್ತಾವೆ ರೀ ರವೆ ಲಡ್ಡು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ಹಬ್ಬಕ್ಕಂತಲ್ಲ, ಸ್ಪೆಷಲಿ ನಮಗೆ ಯಾವಾಗ ಬೇಕಾದಾಗ ನಾವು ಸ್ವೀಟ್ ಮಾಡ್ಬೋದು. ಜಟ್ಕಿ ಪಟ್ಟ ಅಂತ ಕೂಡ ಮಾಡ್ಬೋದು ರೀ ನಾವು. ಹುಡುಗರಿಗೆ ಏನಾದರೂ ಬೇಕಾದ್ರೆ ಮತ್ತು ದೊಡ್ಡವ್ರಿಗೆ ಏನಾದರೂ ಬೇಕಾದ್ರೆ ಭಾಳ ಟೇಸ್ಟಿ ಆಗತ್ತೆ ಫ್ರೆಂಡ್ಸು. ನೋಡ್ಬೋದು ರೀ ನಾನಿಲ್ಲಿ ಯಾವ ಥರ ಮಾಡತ್ತೀನಿ ಅಂತೇಳಿ. ಒಂದು ಅರ್ಧ ಕೆ ಜಿ ರವದೊಳಗೆ ಒಂದು ಹದಿನೈದರಿಂದ ಇಪ್ಪತ್ತು ರವೆ ಲಡ್ಡು ನಾನು ಮಾಡೇನಿ ರೀ. ಫ್ರೆಂಡ್ಸ ನೋಡಿರಿ, ರವೆ ಲಡ್ಡು ಅಂತೂ ರೆಡಿ ಆಗ್ಯಾವು. I think ಒಂದು ಹದಿನೈದರಿಂದ ಒಂದು ಇಪ್ಪತ್ತಾಗ್ಯಾವ ನೋಡಿರಿ ಫ್ರೆಂಡ್ಸ. ಈ ಥರ ಅದ್ರೊಳಗೆ ಒಂದು ದೊಡ್ಡದಾಗೈತಿ, ಭಾಳ ಟೇಸ್ಟಿ ಮತ್ತು ಭಾಳ ಸಾಫ್ಟಾಗಿ ಆಗಿದಾರೆ ಆಗಿದಾವೆ, ನಿಜವಾಗ್ಲೂ ಟೇಸ್ಟಿ ಆಗಿದಾವೆ. ನಾನು ನಿಮ್ಗೊಂದು ಒಡೆ ತೋರಿಸ್ತೀನಿ ನೋಡಿರಿ, ಯಾವ ಥರ ಆಗಿದಾವೆ ಅಂಥೇಳಿ. ನೋಡ್ಬೋದು ರೀ ರವೆ ಲಡ್ಡು <laughs> ಎಷ್ಟು ಚಂದ ಅನ್ಸಕತ್ತಾವ ಅಂಥೇಳಿ. ಭಾಳ ಖುಷಿ ಆತ್ರಿ ನನಗೆ ರವೆ ಲಡ್ಡು ಮಾಡಿ. ಕೌಂಟ್ ಮಾಡಕತ್ತೀನಿ ಎಷ್ಟು ಅದಾವು ನಿಮ್ಮ ಜ ನಿಮ್ಗೆ ಶೇರ್ ಮಾಡ್ಬೇಕಂತೇಳಿ. ನೋಡಿರಿ, ಇಲ್ಲಿ ನಾನು ಒಂದು ಒಡೆ ತೋರಿಸ್ತೀನಿ ಹೆಂಗದಾವ ಅಂಥೇಳಿ. ನೋಡಿರಿ, ಮಸ್ತಾಗಿ ರವೆ ಲಡ್ಡು ಆಗ್ಯಾವು.